ಈ ಭರತ ಭೂಮಿಯಲ್ಲಿ ಪುರಾಣಗಳ ಪ್ರಕಾರ ಅನೇಕ ದೇವಾನುದೇವತೆಗಳು ನೆಲೆಸಿದ್ದಾರೆ ಎಂಬ ನಂಬಿಕೆ ನಮ್ಮೆಲ್ಲರಿಗೂ ಮನೆ ಮಾಡಿದೆ. ನಮಗೆಲ್ಲ ಗೊತ್ತಿರುವ ಹಾಗೆ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು. ಹೀಗೆ ಜಾತಿಯನ್ನ ಮೀರಿದ್ದು ಈ ಜಾತ್ರೆ. ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಹಟ್ಟಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಲಕ್ಕಾಂಬೆ ಶ್ರೀ ದುರ್ಗಾಂಬೆಯ ಜಾತ್ರೆಯನ್ನ ನೋಡಲು ಎರಡು ಕಣ್ಣುಗಳು ಸಾಲದು. ಹಟ್ಟಿ ಗ್ರಾಮವು ಮೂಲತಃ ಕೃಷಿ ಆಧಾರಿತ ಗ್ರಾಮ. ಸರಿಸುಮಾರು ಆರು ಸಾವಿರ ಜನಸಂಖ್ಯೆ ವಾಸವಿರುವ ಗ್ರಾಮ ಇದಾಗಿದೆ. ಕುರಿ ಸಾಕಾಣಿಕೆ, ಹೈನುಗಾರಿಕೆ ಬದುಕಿಗೆ ಆಸರೆ. ಹೀಗಿದ್ದರೂ ಅಮ್ಮನವರ ಜಾತ್ರೆಯನ್ನ ಅದ್ದೂರಿಯಾಗಿ ಮಾಡುತ್ತಾರೆ ಇಲ್ಲಿಯ ಜನರು. ಪುರಾತನ ಕಾಲದಿಂದಲೂ ವೈಶಿಷ್ಟ್ಯಪೂರ್ಣವಾಗಿ ಇಲ್ಲಿ ತಾಯಂದಿರ ಜಾತ್ರೆ ಜರುಗುತ್ತದೆ. ರೈತರು ಬೆಳೆದ ಬೆಳೆಗೆ ಉಲುಸು ನೀಡುವ ಈ ಜಾತ್ರೆಗೆ ನಾಡಿನ ಮೂಲ ಮೂಲೆಯಿಂದ ಭಕ್ತಾದಿಗಳು ಆಗಮಿಸಿ ಭಕ್ತಿಯ ಹರಕೆಗಳನ್ನ ತೀರಿಸುತ್ತಾರೆ. ನಂಬಿದ ಭಕ್ತರನ್ನ ಕೈ ಬಿಡುವುದಿಲ್ಲ ಎಂಬ ನಂಬಿಕೆ ಇಲ್ಲಿಯ ಜನರದ್ದು.
ಗ್ರಾಮ ಈ ಹಟ್ಟಿ ಲಕ್ಕಾಂಬಿಕಾ ದೇವಿಯ ಪವಾಡ ಸದೃಶ್ಯ ಕಾರ್ಯಗಳಿಂದ ಈ ನಾಡಿನ ಜನಮನವನ್ನು ಸೆಳೆದಿದೆ.
ಹಟ್ಟಿ ಗ್ರಾಮದ ಸರ್ವ ಜನಾಂಗವೂ ಒಟ್ಟಾಗಿ ಅಮ್ಮಂದಿರ ಜಾತ್ರೆಯನ್ನ ಆಚರಿಸುತ್ತಾರೆ. ಹಟ್ಟಿ ಗ್ರಾಮವೆಂದರೆ ಜಿಲ್ಲೆಗೆ ಮಾದರಿ. ಕೃಷಿ ಕಾಯಕದ ಜೊತೆಗೆ ಕಲೆಯನ್ನ ಉಳಿಸಿ ಬೆಳೆಸುತ್ತಿದೆ ಈ ಗ್ರಾಮ.
ಹಟ್ಟಿ ಐಸಿರಿ ವೈಭವದೊಂದಿಗೆ ಗಂಗಾ ದರ್ಶನ ಮಾಡಿ ದೈವವಾಣಿ ನುಡಿದು ಗ್ರಾಮಕ್ಕೆ ಸಕಲ ಜೀವಿಗಳಿಗೆ ಸುಖವಾಗಲೆಂದು ಶುಭ ಹಾರೈಸಿ ತನ್ನ ವೈ.
ಜಾತ್ರೆ ಬರೀ ಜಾತ್ರೆಯಾಗಬಾರದೆಂಬ ಆಶಯದೊಂದಿಗೆ ಸಮಾನ ಮನಸ್ಕರೆಲ್ಲರೂ ಒಂದಾಗಿ ಊರಿನ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ. ನೂತನವಾಗಿ ಆರಂಭವಾದ ಹಟ್ಟಿ ಐಸಿರಿ ನಿಸ್ವಾರ್ಥ ಶಿಕ್ಷಣ ಸೇವಾ ಬಳಗದಿಂದ ಹಾಗೂ ಗ್ರಾಮದ ವಿವಿಧ ಸಂಘ ಸಂಸ್ಥೆಗಳಿಂದ ಶಿಕ್ಷಣ, ಅರಿವು, ಆಶ್ರಯ, ಅಕ್ಷರದ ಜೊತೆಗೆ ಸ್ವಚ್ಛತೆಯ ಜಾಗೃತಿ ಕಾರ್ಯ ನಡೆಯುತ್ತಿದೆ. ಜಾತ್ರೆ ಇದು ಬರೀ ಆಚರಣೆ ಮಾತ್ರ ಮೀಸಲಾಗಬಾರದು. ಪ್ರತಿ ವರ್ಷವೂ ಹೊಸ ಮುನ್ನುಡಿ ಬರೆಯುವ ಜಾತ್ರೆಯಾಗಲೆಂಬುದು ನಮ್ಮೆಲ್ಲರ ಆಶಯ. ವಿಶೇಷವಾಗಿ ದೇವಸ್ಥಾನ ಅಥವಾ ದೇವಾಲಯ ಎಂದರೆ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳಿಗೆ ಮೀಸಲಾಗಿರುವ ಸ್ಥಳ. ಅನೇಕ ಧರ್ಮಗಳ ನಂಬಿಕೆಯ ಪ್ರಕಾರ ದೇವಸ್ಥಾನವು ದೇವರು ನೆಲೆಸಿರುವ ಸ್ಥಳ. ಗೋಪುರ ಹಿಂದೂ ದೇವಸ್ಥಾನಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಸ್ಮಾರಕ ರಚನೆಗಳು.
ಇಲ್ಲಿನ ದೈವ ಸನ್ನಿಧಿಗೆ ಆಭರಣ ಭೂಷಣವಾಗಿ ಗೋಪುರಗಳು ನಿರ್ಮಿಸಲ್ಪಟ್ಟಿರುತ್ತವೆ. ಗೋಪುರಗಳಲ್ಲಿ ದೇವ ದೇವತೆಯರ ಪುರಾಣ ಪ್ರಸಂಗಗಳ ಗರುಡ, ರಥ, ಸೂರ್ಯ ಹೀಗೆ ವಿದ್ಯುಕ್ತವಾಗಿ ಕೆತ್ತಲಾಗಿದೆ. ಅಲ್ಲದೆ ಇಲ್ಲಿನ ಗೋಪುರಗಳ ಮೇಲೆ ಆಕರ್ಷಕ ಕಲಾಕೃತಿಗಳನ್ನ ಗೋಪುರಗಳ ರಚನಾ ಶೈಲಿಯಲ್ಲಿಯೂ ಸಹ ವೈವಿಧ್ಯ ಇರುವುದನ್ನು ಕಾಣಬಹುದು. ಹಾಗೆಯೇ ಇದೇ ಜನವರಿ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ಹಾಗೂ ಫೆಬ್ರವರಿ ಒಂದರಂದು ನಡೆಯುವ ಜಾತ್ರೆಗೆ ನೀವೆಲ್ಲರೂ ಆಗಮಿಸಿ ಶ್ರೀ ಲಕ್ಕಾಂಬೆ ದುರ್ಗಾಂಬೆಯ ಆಶೀರ್ವಾದ ಪಡೆದು ಪುನೀತರಾಗಿ ಎಂದು ಕರೆ ನೀಡಿದೆ ಹಟ್ಟಿ ಗ್ರಾಮದ ಜನತೆ.
ಜಾತ್ರೆಗೆ ಬಂದು ಜಾತ್ರೆ ಅಮ್ಮನ ಜಾತ್ರೆಯನ್ನು ನೆರವೇರಿಸಬೇಕೆಂದು ಅವರಲ್ಲಿ ಮನವಿ ಮಾಡಿ ಸಲ್ಲಿಸಿ ಮನವಿಯನ್ನು.
ಈ ಹೊಳೆ ತುಂಗಭದ್ರಾ ನದಿಯಿಂದ ಬಂದ್ಲು. ಆಕೆ ಬಂದಕ್ಕೆ ಅಲ್ಲಿ ಸ್ವಲ್ಪ ದಿನ ಪೂಜೆ ಮಾಡಿದ್ರು. ಇದನ್ನ ಈ ಈಕೆಯನ್ನ ತಂದಿರತಕ್ಕಂಥವ್ರು ಗಂಟನಾಯಕ ಮತ್ತು ಬಾಲನಾಯಕ ಅವರು.
ಮೂರು ಅನಕಲಿಂದ ಹೊಳ್ಯಾಗ ನದಿಲಿಂದ ಬಂದು ಜಾತ್ರೆ ನಡೆಸ್ತಕ್ಕಂಥ ನಮ್ಮೂರು ಗುರಿ ಹಿರಿಯರು ಎಲ್ಲ ನಮ್ಮ ಬಳಗ ಎಲ್ಲ ಇದು ಜಾತ್ರೆ ನಡೆಸೋದು. ಅಲೋಕ ನಮ್ಮಲ್ಲಿ ಏನು ನೀರಾವರಿ ಏನು ಇದಿಲ್ಲ. ನಮ್ಮಲ್ಲಿ ಕುರಿಯರು ಕುರಿ ಕಾದು ಈ ದುಡ್ಕೊಂಡು ವರ್ಷ ವರ್ಷ ಜಾತ್ರೆ ಮಾಡ್ತಾರೆ ನಮ್ಮೂರು.
ಪಿ ಯು ಸಿ ಮತ್ತು ಡಿಗ್ರಿ ಆದ ಹುಡುಗರು ಅದಾರು. ಅವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಹಟ್ಟಿ ಐಶ್ವರ್ಯನ್ನು ನಾವು ಸ್ಥಾಪನೆ ಮಾಡಿರ್ತೀವಿ. ಸುಮಾರು ವರ್ಷದಿಂದ ಈ ಅಮ್ಮ ಹಿಂದಿನ ಸುಮಾರು ವರ್ಷದಿಂದ ಆಕೆ ನಮ್ಮ ಊರನ್ನು ಕಾಯ್ಕೊಂಡು ಬಂದಾಳೆ ಅವರು.
ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅತಿ ವಿಜೃಂಭಣೆಯಿಂದ ನೆರವೇರಿಸಲಾಗುವುದು. ನಾಲ್ಕು ದಿವಸದ ಜಾತ್ರೆ ಇದು. ಸೋಮವಾರ ಎಂಬ್ಲ ಹಿಡಿಯೋದು ಅಂತ ಹೇಳಿ ಹಿರಿಯರು ನಡೆದುಕೊಂಡು ಬಂದಿರತಕ್ಕಂಥ ಒಂದು ಕಾರ್ಯಕ್ರಮ. ಮಂಗಳವಾರ ಅಮ್ಮನವರಿಗೆ ಎಲ್ಲ ಕುಟುಂಬ ಸಮೇತ ತಮ್ಮ ಹರಕೆಗಳನ್ನು ಸಲ್ಲಿಸಿ ಉಡಿ ತುಂಬಿ ದಿಂಡಿ ನಮಸ್ಕಾರಗಳನ್ನು ಹಾಕುವ ಕಾರ್ಯಕ್ರಮ ಇರುತ್ತದೆ. ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಮಕ್ಕಳಿಂದ ರಂಗೋಲಿ ಸ್ಪರ್ಧೆ ಕಾರ್ಯಕ್ರಮವನ್ನು ನಡೆಸಿಕೊಡಲಾಗುವುದು ಜಾತ್ರೆಯ ಪ್ರ ಈ ಕಾರ್ಯಕ್ರಮವನ್ನು ನಾವು ಜಾತ್ರೆ ಪ್ರಯುಕ್ತವಾಗಿ ಹಮ್ಮಿಕೊಂಡಿದ್ದೀವಿ. ಮತ್ತು ಈ ವರ್ಷದ ಅತ್ಯುತ್ತಮ ರೈತರು, ಅತ್ಯುತ್ತಮ ಕಾರ್ಮಿಕರು, ಅತ್ಯುತ್ತಮ ಕುರಿಗಾಯಿಗಳು, ಅತ್ಯುತ್ತಮ ಜಾನಪದ ಕಲಾವಿದರು, ಅತ್ಯುತ್ತಮ ಸಮಾಜ ಸೇವಕರನ್ನು ಗುರುತಿಸಿ, ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಪ್ರೋತ್ಸಾಹಿಸಿ ಗೌರವಿಸಲಾಗುವುದು ಹಟ್ಟಿ ಐಸಿರಿ ವತಿಯಿಂದ.
ವಿಶೇಷವಾಗಿ ಕುರಿ ಸಾಕಾಣಿಕೆ, ಕೃಷಿ ಮೂಲ ಉದ್ಯೋಗ ಮಾಡ್ಕೊಂಡಿರ್ತಕ್ಕಂಥ ಈ ಜನ ಮುಗ್ಧರು. ಈ ಮುಗ್ಧರು ತಮ್ಮ ಭಕ್ತಿಯನ್ನ ಬಹಳ ಮುಗ್ಧತೆಯಿಂದ ತಾಯಿಗೆ ಅರ್ಪಿಸ್ತಾರೆ. ಬರೀ ಭಕ್ತಿಯಿಂದ ಆರಾಧನೆ ಮಾಡಿದ್ರೆ ಸಾಕಾಗ್ಲಿಲ್ಲ ಅನ್ನುವಂಥ ಕಾರಣದಿಂದ ಇತ್ತಿತ್ತಲಾಗಿ ಇಲ್ಲಿರ್ತಕ್ಕಂಥ ಯುವಕರು ನೂತನವಾಗಿಯೂ ಕೂಡ ಈ ಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ. ಅಂದ್ರೆ ಒಂದ್ ಕಡೆ ಆಧ್ಯಾತ್ಮಿಕದ ಜೊತೆಗೆ ಸಾಮಾಜಿಕ ಚಿಂತನೆಗಳನ್ನು ಕೂಡ ಆಗ್ತಿದಾವೆ. ಈ ಸಾಮಾಜಿಕ ಚಿಂತನೆಯಲ್ಲಿ ಊರ ಸ್ವಚ್ಛತೆ ಕಾರ್ಯಕ್ರಮ, ಅಂದ್ರೆ ಸ್ವಚ್ಛತೆಗೆ ಆದ್ಯತೆ ನೀಡೋದು, ಶೈಕ್ಷಣಿಕ ಪ್ರಗತಿಯನ್ನ ಕಾಣೋದು, ಕೇವಲ ಕೃಷಿ ಕುರಿ ಸಾಕಾಣಿಕೆ ಒಂದೇ ಸಾಕಾಗೋದಿಲ್ಲ ಇವತ್ತಿನ ದಿನಮಾನದಲ್ಲಿ. ಇಪ್ಪತ್ತೊಂದನೇ ಶತಮಾನದಲ್ಲಿ ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಇಂದಿನ ಯುವ ಪೀಳಿಗೆಯನ್ನ ಆ ಸ್ಪರ್ಧಾ ಸ್ಪರ್ಧಾತ್ಮಕವಾದಂಥ ಕಾರ್ಯಗಳಿಗೆ ಅಣಿಗೊಳಿಸ್ತಕ್ಕಂಥದ್ದು ಅಷ್ಟೇ ಮುಖ್ಯವಾಗಿರ್ತದೆ.